ನಮಸ್ತೆ ಎಲ್ಲರಿಗೂ. ಇವತ್ತು ಕೆಳಗಡೆ ಗಾರ್ಡನ್ ನೋಡಿ ಮೇಲ್ಗಡೆ ಗಾರ್ಡನ್ನು ತೋರಿಸಾಯ್ತಲ್ವ. ತೋರಿಸಾದ್ಮೇಲೆ ಇವತ್ತೊಂದು ಸ್ವಲ್ಪ ಕ್ಲೀನಿಂಗ್ ಮಾಡೋಣ ಅಂದ್ಕೊಂಡಿದ್ದೀನಿ. ಅಷ್ಟರೊಳಗೆ ಇಲ್ಲಿ ನಿನ್ನೆ ಸೋಮವಾರನೇ ಬಂದುಬಿಟ್ಟು ಇಲ್ಲಿ ವಾಟರ್ ಪ್ರೂಫಿಂಗ್ ಮಾಡಿದರು. ನಾವು ಸೋಮವಾರ ಬೆಳಗ್ಗೆ ಬಂದು ಇದೆಲ್ಲ ಗುಡಿಸಿ ಎಲ್ಲ ಬರೋಷ್ಟೊತ್ತಿಗೆ ಬಂದರು. ನಾವು ಒಂಚೂರು ಕ್ಲೀನ್ ಮಾಡಿದ್ವಿ. ಆಮೇಲೆ ಅವರು ಆ ಕಡೆ ಕ್ಲೀನ್ ಮಾಡ್ತಾಯಿದ್ರು. ಕ್ಲೀನ್ ನಮಗೇನು ಅವತ್ತು ಕೆಲಸ ಇರಲಿಲ್ಲ, ಎಲ್ಲ ಈ ಕಡೆಯೇ ಇಟ್ಬಿಟ್ಟಿದ್ವಲ್ಲ, ಆ ಸೈಡ್ ಏನೂ ಇಟ್ಟಿರಲಿಲ್ಲ, ನೋಡಿದ್ರಿ ನೀವು. ಅದರಿಂದ ಅವ್ರಿಗೆ ಸಾಮಾನು ಎತ್ತಿಡೋಂಥದ್ದು ನಮಗೂ ಇರಲಿಲ್ಲ, ಅವ್ರಿಗೂ ಇರಲಿಲ್ಲ. ಅವ್ರು ಕ್ಲೀನ್ ಮಾಡ್ಕೊಂಡು ವಾಟರ್ ಪ್ರೂಫಿಂಗ್ ಮಾಡಿದ್ಮೇಲೆ ನಮಗೆ ಕೆಲಸ. ಅದು ಬೆಳಗ್ಗೆ ಮಾಡಿದ್ದಿದ್ದು ಅವತ್ತು. ಅದು ಬೆಳಗ್ಗೆ ಮಾಡಿಬಿಟ್ಟು ನಾನು ಮೇಲೋದೆ ಗುಲಾಬಿ ಗಿಡಗಳು ಕ್ಲೀನ್ ಮಾಡೋಕ್ಕೆ. ಎರಡೂ ಒಂದೇ ದಿನ ಮಾಡಿದ್ದು ವಿಡಿಯೋ, ಆದರೆ ಅದು ಎರಡೂ ಒಟ್ಟಿಗೆ ಹಾಕೋದು ಜಾಸ್ತಿ ದೊಡ್ಡದಾಗುತ್ತೆ ಅಂತ ಎರಡು ಭಾಗ ಮಾಡಿ ಹಾಕಿದ್ದೀನಿ. ಇದು ಬೆಳಗ್ಗೆ ಗಿಡ ಇದೆಲ್ಲ ಕ್ಲೀನ್ ಮಾಡ್ಕೊಂಡು ಹೋಗಿ ಗಿಡಗಳು ಗುಲಾಬಿ ಗಿಡ ಕ್ಲೀನ್ ಮಾಡಿರೋದು. ಅದಾದಮೇಲೆ ಗುಲಾಬಿ ಗಿಡಗಳು ನಾನು ಮೇಲೆ ಕ್ಲೀನ್ ಮಾಡ್ತಾಯಿದ್ದೆ. ಬೆಳಗ್ಗೆ ಆರು ಗಂಟೆಗೆ ಹೋಗಿ ಒಂಬತ್ತು ಹತ್ತು ಗಂಟೆಗೆ ಅವ್ರು ಬಂದುಬಿಟ್ರು. ಮತ್ತು ಈ ಕಡೆದು ಎತ್ತಿಡಬೇಕಾಯಿತು. ಅದನ್ನು ನಾನು ಸುಮಾರು ನನ್ನ ಪಾಡಿಗೆ ನಾನು ಅವರು ಎಲ್ಲಿ ಬೇಕೋ ಅಲ್ಲಿ ಗಿಡ ಇಟ್ಕೊಳ್ಳಿ, ನಮ್ಮ ಅಳಿಯ ಹೋದರು ಸ್ವಲ್ಪ ನೋಡಿ ನೋಡಿ ಇಡ್ಸೋಕ್ಕೆ. ನಾನು ಇನ್ನು ಕ್ಲೀನ್ ಮಾಡ್ಕೊಂಡೇ ಇದ್ದೆ, ಯಾಕೆಂದರೆ ಮಳೆ ಬಂದಿತ್ತು, ನೀರು ಹಾಕೋದು ಕೆಲಸನೂ ಇರಲಿಲ್ಲ ಅವ್ರಿಗೆ. ಗಿಡಗಳು ಹೆಂಗಂದ್ರಂಗೆ ಇಟ್ಬಿಟ್ರೆ ಕಷ್ಟ ಅಂತ ಅವ್ರನ್ನ ಕೆಳಗೆ ಕಳಿಸಿ ನಾನು ಗುಲಾಬಿ ಗಿ ಇದು ಗುಲಾಬಿ ಗಿಡಗಳು ಕ್ಲೀನಿಂಗ್ ಮಾಡಿದ್ದು. ಇದು ಅವರು ಇದನ್ನು ಬೆಳಗ್ಗೆ ನಾನು ಇದಿಷ್ಟು ವಿಡಿಯೋ ಮಾಡ್ಕೊಂಡು ಮೇಲೆ ಹೋಗಿ ಗುಲ್ಬ ಗುಲಾಬಿ ಗಿಡ ಕ್ಲೀನ್ ಮಾಡಿದ್ದು. ಅದಕ್ಕೆ ನಿಮಗೆ ಈ ಥರ ಎರಡು ಒಂದರಲ್ಲೇ ಕಾಣಿಸುತ್ತೆ. ಯಾಕೆಂದರೆ ಗಿಡಗಳು ಎತ್ತಿಡೋದು, ಆಮೇಲೆ ಇದು ಬೆಳಗ್ಗೆ ಮಾಡಿದ್ದು. ಯಾಕೆಂದರೆ ಇದು ಬೆಳಗ್ಗೆ ನಾನು ಮಾಡಿಬಿಟ್ಟು ಹೋಗಿ ಮೇಲೋಗಿದ್ದು, ಹತ್ತು ಗಂಟೆ ಮೇಲೆ ಅವ್ರು ಬಂದಿದ್ದು. ಸೋಮವಾರ ನಾವು ಊರಿಂದ ಬಂದು ಸೋಮವಾರನೇ ಬೆಳಗ್ಗೆ ಎಲ್ಲ ಮಾಡಿಬಿಟ್ಟಿದ್ರು, ಅವತ್ತೇನು ಕೆಲಸ ಮಾಡಿರಲಿಲ್ಲ. ಇದನ್ನು ಇಲ್ಲಿ ಗಮನಿಸ್ಕೋಬೇಕು ನೋಡಿ, ಎರೆಹುಳ ತುಂಬ ಮಣ್ಣೆಲ್ಲ ಮೇಲೆ ಕೆಳಗೆ ಮಾಡಿರುತ್ತಲ್ವ, ಗೊಬ್ಬರ ಥರ ಆಗಿರುತ್ತೆ. ಅದು ಇನ್ನೊಂದು ಸ್ವಲ್ಪ ತುಂಬ ಆಗೋಗಿತ್ತು, ಅದಕ್ಕೆ ನಾನು ಸಮ ಮಾಡಿ ಇಟ್ಟೆ. ಚಿಕ್ಕ ಪಾಟಲ್ಲಿ ಕೆಳಗಡೆ ಇಟ್ಟಿರ್ತೀವಲ್ಲ, ಅಲ್ಲೇ ಜಾಸ್ತಿ ಓಡಾಡಿ ಓಡಾಡಿ ಅಲ್ಲೇ ಜಾಸ್ತಿ ಮೇಲೆ ಗೊಬ್ಬರ ಎಲ್ಲ ಅಂಶ ಇರುತ್ತೆ, ಅದಕ್ಕೆ ತೆಗೆದಿಕ್ಕದೆ. ಅದನ್ನು ಆಮೇಲೆ ಇನ್ನೊಂಚೂರು ತೆಗಿಬೇಕು ಪಾಟಿಂದ, ಇಲ್ಲಾಂದರೆ ತುಂಬಿ ಕೆಳಗಡೆ ಬಿದ್ದು ವೇಸ್ಟ್ ಆಗುತ್ತೆ. ಆಮೇಲೆ ಇದು ನಮ್ಮ ತಂಗಿ ಊರಿಂದ ಹ್ಯಾಂಗಿಂಗ್ ಪಾಟಲ್ಲಿ ತರೋಣ ತ ಹಾಕೋಣ ಅಂತ ತಂದಿದ್ದೀನಿ. ಅದನ್ನಿನ್ನೂ ರಿಪಾಟು ಮಾಡ್ಕೊಂಡಿಲ್ಲ ನಾನು, ಕವರಲ್ಲಿ ಹಂಗೆ ಇದೆ. ಅಷ್ಟರೊಳಗೆ ಇವರು ಇದೆಲ್ಲ ಬಂತಲ್ಲ, ಮತ್ತೆ ಗಿಡಗಳು ಎತ್ತಿಡಬೇಕಾಗುತ್ತೆ, ನಿಧಾನವಾಗಿ ಮಾಡ್ಕೊಂಡ್ರಾಯ್ತು ಅಂತ ಸುಮ್ಮನಾಗಿ ಮೇಲ್ಗಡೆ ಗಿಡಗಳು ಕ್ಲೀನ್ ಮಾಡೋಕ್ಕೆ ಹೋಗಿದ್ದು. ನೋಡಿ ಇಲ್ಲೆಲ್ಲ ಬಸಳೆ ಸೊಪ್ಪು ಈ ಕಡೆ ಎಲ್ಲ ಹರ್ದು ಬಂದು ಆ ಕಡೆ ರೋಡ್ ಸೈಡ್ ಹೋಗ್ತಾಯಿದೆ. ಇಲ್ಲಿ ನೋಡಿ ಕರೆಕ್ಟಾಗಿ ಇಟ್ಬಿಟ್ಟಿದ್ವಿ ನಾವು ಅರ್ಧ ಭಾಗಕ್ಕೆ, ಅದಕ್ಕೆ ಅವತ್ತು ನಮಗೇನು ಕೆಲಸ ಇರಲಿಲ್ಲ. ತಿರ್ಗಾ ಮಾರನೇ ದಿನ ಕೆಲಸ ಶುರು ಆಗುತ್ತೆ ನಮಗೆ. ಇನ್ಮೇಲೆ ಗಿಡಗಳು ಜೋಡಿಸ್ಕೊಳ್ಳೋದೇ ಒಂದು ದೊಡ್ಡ ಕೆಲಸ. ನಿಧಾನವಾಗಿ ಸ್ಟ್ರಾ ಪರ್ಮನೆಂಟಾಗಿ ಎಲ್ಲೆಲ್ಲಿ ಇಡಬೇಕೋ ಅಲ್ಲಿಡಬೇಕಲ್ವ. ನೋಡಿ ನಾನು ಮಾಡಿದಾಗ ಬೆಳಗ್ಗೆ ಮೊಗ್ಗಿತ್ತು, ಬೆಳಗ್ಗೆನೇ ಮೊಗ್ಗಿತ್ತು. ಇದನ್ನೆಲ್ಲ ಒಂದು ರೌಂಡ್ ನೋಡ್ಕೊಂಡು ನಾನು, ಮಳೆ ಬೇರೆ ಬಂದಿರೋದು ಇನ್ನೂ ಒಣಗಿರಲಿಲ್ಲ. ಅದಾದಮೇಲೆ ನಾನು ಕೆಳಗಡೆ ಹೋದೆ ಹತ್ತು ಗಂಟೆ ಮೇಲೆ ಎಲ್ಲ ಗುಡ ಗುಲಾಬಿ ಗಿಡ ಕ್ಲೀನ್ ಮಾಡಿ ಹೋದ್ಮೇಲೆ ಅವರು ವಾಟರ್ ಪ್ರೂಫಿಂಗ್ ಮಾಡ್ತಿದ್ರು. ನನ್ನ ಮೊಮ್ಮಗ ಹೋಗಿ ಅದು ವಿಡಿಯೋ ಮಾಡ್ಕೊಂಬಂದ. ಇನ್ನೂ ಸ್ಟಾ ಸುಮಾರು ಮುಗಿದಿತ್ತು. ಅವ್ರು ಮಾಡಿರೋದು ಸ್ಟಾರ್ಟ್ ಮಾಡಿದ್ದು ವಿಡಿಯೋ ಇದೆ. ಆಮೇಲೆ ನೆಕ್ಸ್ಟ್ ಯಾವಾಗಾರು ಅದು ಮನೇದಿನ್ನೂ ಅರ್ಧ ಆಗಿದೆಯಲ್ಲ ಅದನ್ನು ತೋರಿಸ್ತೀನಿ ನೋಡಿ. ಆಲ್ಮೋಸ್ಟು ಮೂರುವರೆ ನಾಲ್ಕು ಗಂಟೆ ಆಗಿತ್ತು ಇದು ಮಾಡಿದಾಗ ವಿಡಿಯೋ. ಅಷ್ಟೊತ್ತಿಗೆ ಇದೆಲ್ಲ ಮಾಡಿಬಿಟ್ಟಿದ್ರು. ಫಸ್ಟು ಗುಡಿಸ್ಕೊಂಡು ಆಮೇಲೆ ಬ್ರಷಲ್ಲಿ ಕ್ಲೀನ್ ಮಾಡ್ಕೊಂಡು ಈ ಥರ ವಾಟರ್ ಪ್ರೂಫಿಂಗ್ ಮಾಡ್ತಾರೆ. ಫಸ್ಟೆಲ್ಲ ಇದು ವೈಟ್ ಬರ್ತಿತ್ತಂತೆ, ಇವಾಗ ಸಿಮೆಂಟ್ ಕಲರು ಆಮೇಲೆ ಈ ಥರ ಮಣ್ಣು ಕೆಮ್ಮಣ್ಣು ಕಲರ್ ಎರಡೂ ಬರುತ್ತಂತೆ. ನನ್ನ ಮಗ ಕೆಮ್ಮಣ್ಣು ಕಲರೇ ತಂದಿದ್ದ, ನೋಡೋಕೆ ಚೆನ್ನಾಗಿರುತ್ತೆ ಅಂತ. ನೋಡೋಕ್ಕೇನೋ ಚೆನ್ನಾಗೇ ಇತ್ತು. ಇವಾಗ ನಾ ನಾನು ಇದಿಷ್ಟು ಮಾಡ್ಕೊಂಡು ಅವ್ನು ಬಂದಿರೋದು. ಅದನ್ನೊಂದೇ ತೆಗೆದು ಹಿಂಗಿದೆ ಇವಾಗ. ತಿರ್ಗಾ ಬೆಳಗ್ಗೆ ಬಂದೆ ನಾನು, ಎಲ್ಲ ಪೂರ್ತಿ ಆದಮೇಲೆ ಬೆಳಗ್ಗೆ ಬಂದು ಒಂದು ರೌಂಡ್ ಗಾರ್ಡನ್ನು ಮತ್ತು ಗುಲಾಬಿ ಗಿಡ ಕ್ಲೀನ್ ಮಾ ಇನ್ನೊಂದು ಸ್ವಲ್ಪ ಬ್ಯಾಲೆನ್ಸ್ ಇತ್ತು ಮೇಲೋಗಿದ್ದೆ. ಅಷ್ಟೊತ್ತಿಗೆ ಅವ್ರು ಬಂದರು, ನಮ್ಮ ಅಳಿಯನ ಕಳಿಸ್ದೆ ಅಂತ ಹೇಳಿದ್ನಲ್ವ. ಅವ್ರು ನೋಡಿ ಹೋಗಿ ಬಳ್ಳಿಗಳೆಲ್ಲ ಸ್ವಲ್ಪ ಹಿಂದೆ ಇಟ್ಟಿದ್ದರು, ಅವನ್ನೆಲ್ಲ ಸರಿಯಾಗಿ ಮಾಡ್ತಿದ್ರು. ಆಮೇಲೆ ಇಲ್ಲಿ ಸಾಮ ಪಾಟ್ಗಳೆಲ್ಲ ಎತ್ತಿಡ್ತಾಯಿದ್ರು. ಅವನ್ನ ಪಾಟ್ ಎತ್ತಿಟ್ಟು ಮತ್ತು ಹಲ್ಗೆಗಳೆಲ್ಲ ತೊಳಸಿ ಅವರೆಲ್ಲ ಹೋಗಿ ಕರೆಕ್ಟಾಗಿ ಸುಮಾರಾಗಿ ದೊಡ್ಡ ಗಿಡಗಳೆಲ್ಲ ಒಂದು ಲೈನ್ ಇಟ್ಟಿದ್ದೀವಿ, ಸ್ವಲ್ಪ ಇಟ್ಟಿದ್ದರು ಅದು. ಅದಾದಮೇಲೆ ನಾನು ಬಂದುಬಿಟ್ಟೆ. ಬಂದುಬಿಟ್ಟು ತಿರ್ಗಾ ಮಾರನೇ ದಿನ ನೋಡಿಸ್ತೀನಿ ನಿಮಗೆ. ಅವರಿಗೆ ನಾವು ಹೇಳಿದ್ವಿ ಹಣ್ಣಿನ ಗಿಡ ಎಲ್ಲ ಒಟ್ಟಿಗೆ ಇಡು ಅಂತ. ಸುಮಾರಾಗಿ ಇಲ್ಲಿರೋವೆಲ್ಲ ಹಣ್ಣಿನ ಗಿಡ ಇಟ್ಟಿದ್ದಾರೆ. ಇಲ್ಲಿ ನಮ್ಮ ಅಳಿಯ ನಿಂತು ಮಾಡಿಸ್ತಾಯಿದ್ರು. ಹತ್ತು ಗಂಟೆವರೆಗೂ ಅವರಿದ್ದರು, ಅದಾದಮೇಲೆ ಹೋದರು. ಅದಾದಮೇಲೆ ಮಧ್ಯಾಹ್ನ ಅಮ್ಮನಿಗೆ ಹೇಳಿದ್ದೆ, ಸೇವಂತಿಗೆ ಗಿಡ ಒಬ್ಬರು ಲೇಡೀಸ್ ಬಂದಿದ್ದರು ಕೆಲಸಕ್ಕೆ, ಸೇವಂತಿಗೆ ಗಿಡಗಳೆಲ್ಲ ಒಟ್ಟಿಗೆ ಇಟ್ಬಿಡಮ್ಮ ಅಂತ ಹೇಳಿದ್ದೆ. ಅವನ್ನ ಇಲ್ಲಿ ಇಟ್ಟಿದ್ದಾರೆ. ಬೆಳಗ್ಗೆ ಬಂದು ನೋಡಿದೆ ನಾನು, ಸಮವಾಗಿ ಇಟ್ಟವ್ರೆ ಎಲ್ಲ. ಇನ್ನು ಮಿಕ್ಕಿದ್ದು ಮಾತ್ರ ಅವ್ರಿಗೆ ಗೊತ್ತಿದ್ದಂಗೆ ಗೊತ್ತಿದ್ದಂಗೆ ಇಟ್ಟಿದ್ದಾರೆ. ನಾನು ಬಂದುಬಿಟ್ಟು ಮತ್ತೆ ಒಂದು ಸ್ವಲ್ಪ ತಿರ್ಗಾ ಮಾರನೇ ದಿನ ಎಲ್ಲ ನೋಡ್ಕೊಂಡು ಇಲ್ಲೇ ದಾಸವಾಳ ಅಲ್ಲ ಸಾರಿ ಸೇವಂತಿಗೆ ಕ್ಲೀನ್ ಮಾಡ್ಕೊಂಡ್ರೆ ಆಯಿತು ಅಂತ ಕೂತ್ಕೊಂಡೆ. ಒಂದು ಐದಾರು ಗಿಡ ಕ್ಲೀನ್ ಮಾಡಿದೆ. ಆಮೇಲೆ ಸಣ್ಣ ಹುಳ ಅವರೆಕಾಯಿ ಎಲ್ಲ ಬರುತ್ತಲ್ಲ ಕಪ್ಪಗೆ, ಯಾವತ್ತೂ ಬಂದಿರಲಿಲ್ಲ. ನಾನು ಗಾರ್ಡನಲ್ಲಿ ಸೇವಂತಿಗೆ ಗಿಡಕ್ಕೆ ಹುಳದ್ದು ಏನೂ ಇರಲಿಲ್ಲ, ಬೆಟ್ಟು ಅದು ಇರಲಿಲ್ಲ. ಈ ಸರಿ ಅಲ್ಲಿ ಕ್ಲೀನ್ ಮಾಡೋಕ್ಕಾಗದೆ ಅಲ್ಲಿ ಇಟ್ಟಿದ್ವು, ಏಕೆ ಆ ಥರ ಹುಳ ಬಂದಿದೆ ನೋಡಿಸ್ತೀನಿ ನೋಡಿ. ಸರಿ, ಕ್ಲೀನ್ ಮಾಡೋದು ಬಿಟ್ಬಿಟ್ಟು ನಾನು ಒಂದು ಸ್ವಲ್ಪ ಲೈಜಿಲ್ ಹಾಕ್ಕೊಂಡು ಅದಕ್ಕೆ ಹೊಡಿತಾ ಇದ್ದೀನಿ. ಹೊಡೆದ್ಬಿಟ್ಟು ತಿರ್ಗಾ ಮಾರನೇ ದಿನ ಮಾಡಿದ್ರಾಯ್ತು ಅಂತ. ಅದು ಬೇರೆ ಅಲ್ಲಿಗೆ ಮಾಡಿದ ತಕ್ಷಣ ಮೇಲಿಂದ ಗಿಡಗಳು ತರ್ತಾನೇ ಇದ್ರಲ್ವ.
ಅದಕ್ಕೆ ನಾನು ಅದು ಎಲ್ಲಿ ಬೇಕಾದ್ರೂ ಅಲ್ಲಿ ಇಟ್ಬಿಡ್ತಾರೆ, ಜಾಗ ಸಾಲಲ್ಲ ಅಂತ. ಮತ್ತೆ ನಾನು ಇದನ್ನು ಕೆಲಸ ಮಾಡೋದು ಬಿಟ್ಬಿಟ್ಟು ಬರೀ ಲೈಜಿಲೊಂದೇ ಸ್ಪ್ರೇ ಮಾಡಿ ದ ಗುಲ ಇದಕ್ಕೆ ದ ಸೇವಂತಿಗೆ ಗಿಡಕ್ಕೊಂದೇ ಸ್ಪ್ರೇ ಮಾಡಿಬಿಟ್ಟು ಮತ್ತೆ ಅವ್ರಿಗೆ ಗಿಡಗಳು ಯಾವ್ಯಾವ ಥರ ಜೋಡಿಸ್ಬೇಕು ಅಂತ ಹೋಗಿ ಹೋಗಿ ನಾನು ನಮ್ಮ ಅಳಿಯ ಒಂದು ಸ್ವಲ್ಪ ಅಲ್ಲಿ ನಿಂತ್ಕೊಂಬಿಟ್ವಿ. ಅಲ್ಲಿಗೆ ಹೊತ್ತಾಗೋಯ್ತು. ಅವರು ಹೋಗ್ಬಿಟ್ರು ಹತ್ತು ಗಂಟೆ ಆದಮೇಲೆ. ನಾನು ಸುಮಾರು ಹನ್ನೆರಡುವರೆ ಒಂದು ಗಂಟೆವರೆಗೂ ಅವರು ಸೊ ನನಗೆ ಇಂಪಾರ್ಟೆಂಟ್ ಗಿಡಗಳೆಲ್ಲ ಒಂದು ಲೆವೆಲ್ ಇಡೋವರೆಗೂ ಅಲ್ಲೇ ಇದ್ಬಿಟ್ಟು ಇಡಿಸ್ಬಿಟ್ಟು ಅವ್ರ ಕೈಲೇ ಬಂದೆ. ಈ ಥರ ಆಗೋಯ್ತಿನ ನಾನು ಇನ್ಮೇಲೆ ಇವಾಗ ಸದ್ಯಕ್ಕೆ ಅವರು ಹೆಂಗೆಂಗೆ ಇಟ್ಟಿದ್ದಾರೋ ಹಾಗೆ ಇರಲಿ ಅಂದ್ಕೊಂಡಿದ್ದೀನಿ. ನೆಕ್ಸ್ಟು ನಾವು ಅವನ್ನ ಕೆಳಗಡೆ ಇಡೋಕ್ಕೆ ಇಟ್ಟಿಗೆ ಇಟ್ಬಿಟ್ಟು ಕೆಳಗಡೆ ಇಟ್ಟು ಜೋಡಿಸ್ಬೇಕು. ನಮಸ್ತೆ, ಇನ್ನೊಂದು ಹಿಡಿದು ಸಿಗ್ತೀನಿ.